ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಆನಂದ ಕಂದ ಶ್ರೀಕೃಷ್ಣ ಚಂದ್ರನ ಮುಖಾರವಿಂದದಿಂದ ಹೊರಹೊಮ್ಮಿದ ಶ್ರೀಮದ್ ಭಗವದ್ಗೀತೆ, ಆ ಗೀತೆಯ ನಾಲ್ಕನೇ ಅಧ್ಯಾಯದ ಮೂವತ್ತ್ನಾಲ್ಕನೇ ಶ್ಲೋಕ. ಭಗವದ್ಗೀತೆ ಭಗವಂತನಿಂದ ಹಾಡಲ್ಪಟ್ಟಿರ್ತಕ್ಕಂಥ ಈ ಯಾವ ಹಾಡು, ಇದಕ್ಕೆ ಭಗವದ್ಗೀತೆ ಅಂತ ಕರೀತಾ ಇದ್ದಾರೆ. ಇದು ಪ್ರಸ್ಥಾನತ್ರಯಕ್ಕೆ ಸೇರಿದಂಥ ಒಂದು ಮಹಾನ್ ವಿಶ್ವಮಾನ್ಯವಾಗಿರ್ತಕ್ಕಂಥ ಗ್ರಂಥ. ಶ್ರುತಿ ಪ್ರಸ್ಥಾನ, ಸ್ಮೃತಿ ಪ್ರಸ್ಥಾನ, ನ್ಯಾಯ ಪ್ರಸ್ಥಾನ ಅಂತ ಹೀಗೆ ಪ್ರಸ್ಥಾನತ್ರಯಗಳು. ಇವಕ್ಕೆ ಮಂತ್ರ ಪ್ರಸ್ಥಾನ, ಶ್ಲೋಕ ಪ್ರಸ್ಥಾನ ಮತ್ತು ಸೂತ್ರ ಪ್ರಸ್ಥಾನ ಅಂತಲೂ ಕೂಡ ಕರೀತಾ ಇದ್ದಾರೆ. ಪ್ರಕೃಷ್ಟ ಯಾವ ನಮ್ಮ ಸ್ಥಿತಿ ಅದ, ಆ ಸ್ಥಿತಿಯ ಜ್ಞಾನ ನಮಗೆ ಎದರಿಂದ ಆಕ್ಕದೆ ಅಂತ ಆ ಜ್ಞಾನವನ್ನು ತಿಳಿಸ್ತಕ್ಕಂಥ ಇವು ಮೂರು ಪ್ರಸ್ಥಾನಗಳದವ. ಶ್ರುತಿ, ಶ್ರೂಯತೆ ಇತಿ ಶ್ರುತಿ. ಯಾವ ಋಷಿ ಮುನಿಗಳು ಅವರು ಕ್ರಾಂತದರ್ಶಿಗಳು, ಆ ಭಗವಂತನ ನಿಶ್ವಾಸದಿಂದ ಹೊರಬಂದಿರತಕ್ಕಂಥ ಮಂತ್ರಗಳನ್ನು ಕೇಳಿಸಿಕೊಂಡು ತಮ್ಮ ಶಿಷ್ಯವರ್ಗಕ್ಕೆ ಉಪದೇಶ ಮಾಡಿದರು. ಅದಕ್ಕೆ ಶ್ರುತಿ ಅಂತ ಕೇಳಿದರು. ಹೀಗೆ ದಶೋಪನಿಷತ್ಗಳು ಇಲ್ಲಿ ಮುಖ್ಯ. ಹಾಗೆ ನೋಡಿದರೆ ನೂರ ಎಂಟು ಉಪನಿಷತ್ಗಳು ಜ್ಞಾನವನ್ನು ಪ್ರತಿಪಾದನೆ ಮಾಡ್ತಕ್ಕಂಥವು. ಅದರಾಗ ವಿಶೇಷವಾಗಿ ಆದಿ ಜಗದ್ಗುರು ಭಗವತ್ ಪೂಜ್ಯಪಾದರು ಈ ಹತ್ತು ಉಪನಿಷತ್ಗಳಿಗೆ ಭಾಷ್ಯವನ್ನು ಬರೆದರು. ಅದಕ್ಕೆ ಇವು ಮುಖ್ಯವಾಗಿ ಹೇಳ್ತಕ್ಕಂಥವು. ಇನ್ನು ಶ್ರೀಮದ್ ಭಗವದ್ಗೀತೆ ಭಗವಂತನ ಮುಖದಿಂದ ಬಂದಿರತಕ್ಕಂಥದ್ದು. ಆ ಅರ್ಜುನನನ್ನೇ ನಿಮಿತ್ತ ಮಾಡಿಕೊಂಡು ವಾಸ್ತವಿಕವಾಗಿ ಕೃಷ್ಣ ಮತ್ತು ಅರ್ಜುನ ಇವರು ಮತ್ಯಾರು ಅಲ್ಲ, ನರನಾರಾಯಣರ ಅವತಾರ. ವಾಸ್ತವಿಕವಾಗಿ ವಿಚಾರ ದೃಷ್ಟಿಯಿಂದ ನೋಡಿದ್ರೆ ಅರ್ಜುನನಿಗೆ ಅಜ್ಞಾನದ ಬಂಧಕ್ಕೆ ಒಳಗಾಗ್ಯಾನಂತ ತಿಳ್ಕೊಂಡು ಕೃಷ್ಣ ಪರಮಾತ್ಮ ಉಪದೇಶ ಮಾಡಿಲ್ಲ. ಇದು ಪಕ್ಕಾ ನಾವು ತಿಳಿದುಕೊಳ್ಳಬೇಕು. ಅದು ಒಂದು ನಿಮಿತ್ತ. ಈ ಜಗತ್ತಿನ ಉದ್ಧಾರಗೋಸ್ಕರವಾಗಿ ನರನಾರಾಯಣರೇ ಕೃಷ್ಣಾರ್ಜುನ ರೂಪದಿಂದ ಅವತಾರ ತಾಳಿ ಬಂದು ಕೃಷ್ಣ ಭಗವಂತ ಅರ್ಜುನನನ್ನು ನಿಮಿತ್ತ ಮಾಡಿಕೊಂಡು ನಮ್ಮ ನಿಮ್ಮಂಥ ಜಡಜೀವಿಗಳ ಉದ್ಧಾರಗೋಸ್ಕರವಾಗಿ ಉಪದೇಶ ಮಾಡಿದಂಥ ಈ ಯಾವ ಶ್ರೀಮದ್ ಭಗವದ್ಗೀತೆ.
ಭಾಳ ಸುಂದರವಾಗಿ ಏನಂತ ಕೇಳಿದ್ರೆ, ಈ ಗೀತೆಯಲ್ಲಿ ಈ ವಿಷಯ ಇಲ್ಲ ಅಂತ ಇಲ್ಲ. ಅದಕ್ಕೆ ಒಬ್ಬರು ಮಹಾತ್ಮರು ಈ ಗೀತೆ ಬಗ್ಗೆ ತಮ್ಮ ಅಭಿಪ್ರಾಯ ವ್ಯಕ್ತ ಮಾಡುವಾಗ ಅಂತಾರೆ, ಹರಿಸಮ ಜಗಮೇ ವಸ್ತು ನಹಿ ಪ್ರೇಮ ಸಮ ನಹಿ ಪಂಥ, ಸದ್ಗುರು ಸಮ ಸಜ್ಜನ ನಹಿ ಗೀತಾ ಸಮ ನಹಿ ಗ್ರಂಥ ಅಂತ ಹೇಳಿದ್ದಾರೆ. ಹರಿಸಮ ಜಗಮೇ ವಸ್ತು ನಹಿ, ಪರಮಾತ್ಮನಂಥ ವಸ್ತು ಜಗತ್ತಿನಲ್ಲಿ ಇನ್ನೊಂದು ಯಾವುದೂ ಇಲ್ಲ. ಯಾಕೆ ಅಂತ ಕೇಳಿದ್ರೆ ಹರಿರ ಹರತಿ ಪಾಪಾನಿ, ಆ ಭಗವಂತನ ನಾಮ ನಮ್ಮ ಮುಖಕ್ಕೆ ಬಂದರೆ ಸಾಕು, ನಮ್ಮಲ್ಲಿರ್ತಕ್ಕಂಥ ಎಲ್ಲ ಪಾಪಗಳು ಇಲ್ಲವಾಕ್ಕವ. ಅದಕ್ಕೆ ವಸತೀತಿ ವಸ್ತು ಯಾವಾಗಲೂ ಏನಂತ ಕೇಳಿದ್ರೆ ಭೂತ ಭವಿಷ್ಯ ವರ್ತಮಾನ ಕಾಲದಲ್ಲಿ ಇರ್ತಕ್ಕಂಥ ಯಾವ ಪರತತ್ವದ ಅದಕ್ಕೆ ಹರಿ ಅಂತ ಕರೆದಾರೆ. ಅದಕ್ಕೆ ಅಂಥ ವಸ್ತು ಇನ್ನೊಂದು ಇಲ್ಲ. ಪ್ರೇಮ ಸಮನಹಿ ಪಂಥ, ಪ್ರೇಮ ಅಂದ್ರೆ ಭಕ್ತಿ ಸಮ, ಭಕ್ತಿ ಅಂತ ಪಂಥ ಇನ್ನೊಂದು ಸಂಪ್ರದಾಯ ಈ ಜಗತ್ತದಲ್ಲಿ ಇಲ್ಲವೇ ಇಲ್ಲ. ಅದಕ್ಕೆ ಪ್ರೇಮ ಸಮನಹಿ ಪಂಥ ಅಂತ ಹೇಳಿದರು. ಸದ್ಗುರು ಸಮ ಸಜ್ಜನನೇ, ಸದ್ಗುರುವಿನಂಥ ಸಜ್ಜನ ಈ ಜಗತ್ತದಲ್ಲಿ ಇನ್ನೊಬ್ಬರು ಇಲ್ಲ. ಎಲ್ಲರೂ ಅದರಂದ್ರೂ ಕೂಡ ಏನಾದರೂ ಏನಪ್ಪ ಅಂತ ಕೇಳಿದ್ರೆ ಆತ್ಮನಸ್ತು ಕಾಮಾಯ ಸರ್ವಂ ಪ್ರಿಯಂ ಭವತಿ ಅಂದಂತೆ ಯಾವುದಾದ್ರೂ ತಮ್ಮ ಉದ್ದೇಶಗೋಸ್ಕರವಾಗಿ ಇನ್ನೊಬ್ಬರ ಮೇಲೆ ಪ್ರೀತಿ ಪ್ರೇಮ ಮಾಡೋರು ಜಗತ್ತದಲ್ಲಿ ಅದರ. ಆದರೆ ಸದ್ಗುರು ಅಂಥವನಲ್ಲ. ಅದಕ್ಕೆ ಹೇಳಿದರು ಸದ್ಗುರು ಸಮ ಸಜ್ಜನ ನಹಿ, ನಮ್ಮಿಂದ ಏನೂ ಅಪೇಕ್ಷೆ ಮಾಡಂಗಿಲ್ಲ ಯಾರು? ಸದ್ಗುರುನಾಥ. ಅಲ್ರಿ, ತ್ರಿಕರಣಪೂರ್ವಕವಾಗಿ ಅವ್ರಿಗೆ ಶರಣಾಗತರಾಗಬೇಕು. ಹಾಂ, ಏನಪ್ಪ ಅಂತ ಕೇಳಿದ್ರೆ ತನು ಮನು ಧನ ಇವೆಲ್ಲ ಸಮರ್ಪಣೆ ಮಾಡ್ಬೇಕಂತ ಹೇಳ್ತಾರಲ್ಲ, ಇದು ಯಾಕೆ ಅವರು ತಗೋತಾರಂತ ಕೇಳಿದ್ರೆ ಅದರಲ್ಲಿರ್ತಕ್ಕಂಥ ಯಾವ ನಮ್ಮ ವ್ಯಾಮೋಹದ ಆ ವ್ಯಾಮೋಹ ಆ ಲೋಭ ಬಿಡಿಸುವುದರ ಸಂಬಂಧವಾಗಿ ಅವರಿಗೆ ನಾವು ಅದು ಅರ್ಪಣೆ ಮಾಡೋದಿರ್ತದೆ. ಆದರೆ ಅವರು ಸರ್ವಸಂಗ ಪರಿತ್ಯಾಗಿ ಆಗಿರ್ತಕ್ಕಂಥ ಮಹಾತ್ಮನಿಗೆ ಅವನಿಗೇನು ಬೇಕಾಗಿದೆ? ಅದಕ್ಕೆ ಸದ್ಗುರು ಸಮ ಸಜ್ಜನನೇ. ಇವು ಮೂರು ಉದಾಹರಣೆಗಳನ್ನು ಬಳಸಿಕೊಂಡು ಗೀತಾ ಸಮನಹಿ ಗ್ರಂಥ ಅಂತಂದರು. ಭಗವದ್ಗೀತೆ ಅಂತ ಗ್ರಂಥ ಈ ಜಗತ್ತದಲ್ಲಿ ಇನ್ನೊಂದು ಯಾವುದು ಇಲ್ಲ ಅಂತ ಹೇಳಿದರು. ಇಂಥ ಆ ಭಗವಂತನಿಂದ ಹಾಡಲ್ಪಟ್ಟಿರ್ತಕ್ಕಂಥ ಯಾವ ಈ ಗೀತೆ ಏನು ಹೇಳ್ತಾರೆ ಇಲ್ಲಿ? ಗುರುವಿಗೆ ಶಿಷ್ಯನಾಗಿರ್ತಕ್ಕಂಥವನು ಹೇಗೆ ಜ್ಞಾನಾರ್ಜನೆ ಮಾಡಬೇಕು, ಯಾವ ರೀತಿಯಾಗಿ ಏನಂತ ಕೇಳಿದ್ರೆ ಅವ ಶರಣಾಗತನಾಗಬೇಕು, ಗುರುವಿನಲ್ಲಿ ಯಾವ ರೀತಿಯಾಗಿ ಅವ ನಡೆದುಕೊಳ್ಳಬೇಕು, ಆ ಗುರುವಿನ ಅನುಗ್ರಹಕ್ಕೆ ಪಾತ್ರನಾಗಿ ಅವ ಹೇಗೆ ಜ್ಞಾನ ಸಂಪಾದನೆ ಮಾಡಬೇಕು ಅನ್ನುವ ವಿಚಾರವನ್ನು ಈ ಶ್ಲೋಕದ ಮುಖಾಂತರವಾಗಿ ಪರಮಾತ್ಮ ಹೇಳ್ತಾ ಇದ್ದಾನೆ. ತದ್ವಿದ್ಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವಯ ಉಪದೇಕ್ಷಂತಿ ತೇ ಜ್ಞಾನಂ ಜ್ಞಾನಿನಃ ತತ್ವದರ್ಶನ. ತದ್ವಿದ್ಯೆ, ಅದನ್ನು ನೀನು ತಿಳಿದುಕೊಳ್ಳಬೇಕಾಗಿದ್ರೆ, ನೀ ಏನು ಮಾಡಪ್ಪ ಅಂತ ಕೇಳಿದ್ರೆ, ಗುರುವಿಗೆ ನೀನು ವಿಧಿಯುಕ್ತವಾಗಿ ಸಮಿತ್ಪಾಣಿನಾಗಿ ಗುರುವಿಗೆ ಸಾಷ್ಟಾಂಗ ಪ್ರಣಿಪಾತ ಮಾಡಿ ಶರಣಾಗತನಾಗಬೇಕು. ಶರಣಾಗತ ಆದ ಮೇಲೆ ಒಂದು ವೇಳೆ ನಿನಗವರು ಉಪದೇಶ ಮಾಡದೇ ಹೋಗಿದ್ರೆ ನೀನು ಏನು ಮಾಡಬೇಕಂತ ಕೇಳಿದ್ರೆ ಅವರು ಸೇವಾ ಮಾಡಬೇಕು. ಅಲ್ಲಿ ಚತುರ್ವಿಧ ಸೇವೆಗಳನ್ನು ಮಾಡಿ ಆಪ್ತ ಅಂಗಸ್ಥಾನ ಸದ್ಭಾವ ಎಂಬುವ ನಾಲ್ಕು ಸೇವೆಗಳನ್ನು ಸದ್ಗುರು ಸ್ಥಾನದಲ್ಲಿ ಮಾಡಿ ಆ ಗುರುವಿನ ಕೃಪೆಗೆ ನೀನು ಪಾತ್ರನಾಗಬೇಕು. ಆ ಗುರು ಕರುಣೆಗೆ ನೀನು ಪಾತ್ರನಾದೆಂದ್ರೆ ಸಂತರು ಹೇಳಿದಂತೆ ಕೃಪಾ ಕಟಾಕ್ಷ ನ್ಯಾಳಿಲೆ ಆಪುಲೆ ಪೈದಿ ಬಯಸವಿಲೆ. ಒಂದು ಕೃಪಾ ಕಟಾಕ್ಷದಿಂದ ಸದ್ಗುರುನಾಥ ಈ ನನ್ನ ಶಿಷ್ಯ ಉದ್ಧಾರ ಆಗ್ಬೇಕಂತ ಮನಸ್ಸು ಮಾಡಿದ್ರೆ ಸಾಕು, ನಿಂದೇನಾಕ್ಕದಪ್ಪ ಅಂತ ಕೇಳಿದ್ರೆ ಉದ್ಧಾರ ಆಗ್ತದೆ. ಅದಕ್ಕಂತ ಆಗುವಂಥ ರೀತಿ ಇಲ್ಲಿ ಹೇಗೆ ನಾವು ಪರಮಾರ್ಥ ಮಾಡಬೇಕು, ಗುರು ಹೇಗಿರ್ಬೇಕು, ಶಿಷ್ಯ ಹೇಗಿರ್ಬೇಕು, ಗುರು ಶಿಷ್ಯರ ಸಂಬಂಧ ಎಂಥದಿರಬೇಕು, ಈ ಶಿಷ್ಯನು ಗುರುವಿಗೆ ಯಾವ ರೀತಿಯಾಗಿ ಶರಣಾಗತನಾಗಬೇಕು, ಹೇಗೆ ಸೇವಾ ಮಾಡಬೇಕು, ಅವ್ರ ಕೃಪೆಗೆ ಹೇಗೆ ಪಾತ್ರನಾಗಬೇಕು, ಗುರು ಯಾವ ರೀತಿಯಾಗಿ ಉಪದೇಶ ಮಾಡಬೇಕು ಅನ್ನುವ ವಿಚಾರ ಎಲ್ಲ ಭಾಳ.